ಒಬ್ಬ ತಾಯಿ ಇರ್ತಾಳೆ, ಒಬ್ಬ ಮಗನ ತುಂಬಾ ಚೆನ್ನಾಗಿ ಸಾಕ್ತಾಳೆ. ಕುರುಡಿ ಆಕೆ, ಕಣ್ ಕಾಣಿಸಲ್ಲ, ಮಗನ ತುಂಬಾ ಚೆನ್ನಾಗಿ ಸಾಕ್ತಾಳೆ. ಅವನು ದೊಡ್ಡ ಚೆನ್ನಾಗಿ ಓದಿ ಹಾಸ್ಟೆಲ್ ಇದ್ದು ಮುಂದೆ ಓದಕ್ಕೆ ಹೋಗ್ಬಿಡ್ತಾನೆ ತಾಯಿನ, ಕುರುಡಿ ತಾಯಿನ ಬಿಟ್ಬಿಟ್ಟು. ಒಂದ್ ದಿವಸ ಅವನಿಗೆ ಕೆಲಸ ಸಿಗುತ್ತೆ, ತಾಯಿನ ಮರ್ತು ಬಿಡ್ತಾನೆ. I A S officer ಆಗ್ತಾನೆ, ತಾಯಿಯ ಮರ್ತು ಬಿಡ್ತಾನೆ. ಮದುವೆನೂ ಆಗುತ್ತೆ, ಮಕ್ಕಳು ಆಗುತ್ತೆ. ಆದ್ರೆ ಅದು ಹೇಗೋ ಗೊತ್ತಾಗುತ್ತೆ ಆ ಕುರುಡಿಗೆ, ನಿಮ್ಮ ಮಗ ಮದುವೆ ಆಗಿದ್ದಾನೆ, I A S officer ಆಗಿದ್ದಾನೆ ಅಂತ. ಆ ಕುರುಡಿ ತಾಯಿ ಅಂದೆ ಒಂದಿಷ್ಟು ಚಕ್ಲ ಚಕ್ಲಿ ವಡೆ ಮಾಡಿಕೊಂಡು ಆ ವ್ಯಕ್ತಿ ನೋಡಕ್ ಹೋಗ್ತಾಳೆ ಆಫೀಸ್ಗೆ. ಹೊರಗಡೆ ನಿಂತ್ಕೋತಾಳೆ. ಆ ಸೆಕ್ಯೂರಿಟಿಗೆ ಹೇಳ್ತಾರೆ, ಅಪ್ಪ ಒಳಗಡೆ ಇದ್ದಾನಲ್ಲ ಅವನ್ ನನ್ನ ಮಗ, ನಿಮ್ಮ ಅಮ್ಮ ಬಂದಿದ್ದಾರೆ ಅಂತ ಹೇಳು ಅಂತ ಹೇಳಿ ಕಳಿಸ್ತಾಳೆ. ಅವನು ನೋಡ್ತಾನೆ ಸೆಕ್ಯೂರಿಟಿ, ಇವರೆಲ್ಲಿ ಅವರೆಲ್ಲಿ, ಗೆಟ್ ಔಟ್ ಅಂತಾನೆ. ಆದ್ರೂ ಎತ್ತ ಕರಳಲ್ವಾ, ಅಪ್ಪ ನನ್ನ ಮಗಳು ನನ್ನ ಮಗ ಕಣಪ್ಪ ಹೇಳು ಅಂತ ಹೇಳಿ ದೈನ್ಯತೆಯಿಂದ ಆ ಕುರುಡಿ ಅವನ ಕೈಲಿ ಹೇಳಿ ಕಳಿಸ್ತಾರೆ. ಆ ಸೆಕ್ಯೂರಿಟಿ ಒಳಗಡೆ ಹೋಗ್ತಾನೆ, ಹೇಳ್ತಾನೆ, ಸರ್ ಯಾರೋ ಕುರುಡಿ ಇದ್ದಾರೆ, ಅಮ್ಮ ಇದ್ದಾರೆ, ನಿಮ್ಮನ್ನು ಅಮ್ಮ ಅಂತ ಕರೀತಾರೆ, ಮಗ ಅಂತ ಕರೀತಾರೆ, ಕಳಿಸ್ಲ ಸರ್ ಅಂತ. ನಾವ ಒಂದ್ ಸೆಕೆಂಡ್ ಯೋಚನೆ ಮಾಡ್ತಾನೆ I A S officer. ಹೊರಗಡೆ ನೋಡ್ತಾನೆ ಕಿಟಕಿನಲ್ಲಿ, ಅಮ್ಮನ ಮೇಲೆ ಸರಿಯಾಗಿ ಬಟ್ಟೆ ಇಲ್ಲ, ಸ್ನಾನ ಮಾಡಿ ಎಷ್ಟೋ ದಿನ ಆಗಿದೆ, ಕಣ್ಣು ಕಾಣಿಸ್ತಾ ಇಲ್ಲ, ಕೈಲಿ ಒಂದು ಕಿತ್ತೋಗಿರೋ ಚೀಲ ಇದೆ, ಇವಳನ್ನ ನಾನು ಹೆಂಗೆ ತಾಯಿ ಅಂತ ಒಪ್ಕೊಳ್ಳಿ, ನನ್ನ ಸ್ಟೇಟಸ್ ಏನಿದೆ, ನಾನು ಎಂತ ಆಫೀಸರ್ ಆಗಿದ್ದೀನಿ ಅಂತ ಮನಸ್ಸು ದ್ವಂದ್ವವಾಗಿ, ಏ ಗೊತ್ತಿಲ್ಲ, ಗೆಟ್ ಔಟ್ ಅಂತ ಹೇಳ್ಬಿಡ್ತಾನೆ. ಸ್ಟೇಟಸ್. ಆ ಅಜ್ಜಿ ಅಲ್ಲಿಗೆ ಬಿಡಲ್ಲ, ಅವ್ರ ಮನೆ ಹುಡುಕೊಂಡು ಹೋಗ್ತಾಳೆ, ಸಂಜೆವರೆಗೂ ಇರ್ತಾಳೆ. ಸಂಜೆ ಜೀಪ್ ಬರುತ್ತೆ, ಅವನು ಒಳಗಡೆ ಹೋಗ್ತಾ ಇರ್ತಾನೆ, ಒಂದು ಮಗು ಬರುತ್ತೆ, ಅವನ ಹೆಂಡತಿ ಬರ್ತಾರೆ, ಸೂಟ್ಕೇಸ್ ಇಟ್ಕೋತಾರೆ. ಇನ್ನೇನು ಹೋಗ್ಬೇಕು ಅಂದಾಗ ಅಲ್ಲಿ ಕುರುಡಿ ಇರ್ತಾಳೆ. ಅಪ್ಪ ನನ್ನ ಮೊಮ್ಮಗಂಗೋಸ್ಕರ ಚಕ್ಲಿ ಮಾಡ್ಕೊಂಡ್ ಬಂದಿದ್ದೀನಿ, ಒಂದಿಷ್ಟು ಅವಕಾಶ ಕೊಡಪ್ಪ ಅಂತಾಳೆ ಮಗನ್ನ. ಅವನ ಹೆಂಡತಿ ಕೇಳ್ತಾಳೆ ಯಾರು ಇವಳು ಅಂತ. ಆ ಮಗು ಕೇಳುತ್ತೆ ಯಾರದು ಅಂತ. ಇವನಿಗೆ ಉತ್ತರ ಇರಲ್ಲ, ಹೇಳಿಲ್ಲ ಅಮ್ಮ ಬದುಕಿದ್ದಾಳೆ ಅಂತ. ಸ್ಟೇಟಸ್ ಗೊತ್ತಿಲ್ಲ ಅಂತ ಹೇಳಿ ಹೊರಟೋಗ್ಬಿಡ್ತಾನೆ. ಆ ಕುರುಡಿ ಊರ್ಗೆ ಹೋಗ್ತಾಳೆ. ಪಕ್ಕದ ಮನೆಯವರು ಒಂದು ಹೆಂಗಸನ್ನ ಕರೆಸಿ ಒಂದು ಲೆಟರ್ ಬರೀತಾಳೆ, ನಾಳೆ ಬೆಳಿಗ್ಗೆ ನಾನು ಇರ್ತೀನೋ ಇರಲ್ಲೋ ಗೊತ್ತಿಲ್ಲ, ಆದ್ರೆ ನನ್ನ ಮಗನ ಕರಿಬೇಡಿ, ಒಂದಲ್ಲ ಒಂದ್ ದಿವಸ ನನ್ನ ಮಗ ಬಂದೇ ಬರ್ತಾನೆ ಇಲ್ಲಿಗೆ, ಆ ಚೀಟಿ ಕೊಡಿ ಅಂತ ಹೇಳಿ ರಾತ್ರಿ ಆ ಅಜ್ಜಿ ಕುರುಡಿ ಆ ಚೀಟಿ ಕೊಟ್ಟು ರಾತ್ರಿ ಮನೆ ಒಳಗಡೆ ಹೋಗಿ ನೇಣ ಹಾಕೊಂಡು ಸತ್ತೋಗ್ಬಿಡ್ತಾಳೆ ಅವಳು.
ಮಾರನೇ ಬೆಳಿಗ್ಗೆ ಊರರೆಲ್ಲ ಸೇರಿ, ಏ ಮಗು ಕೇಳಿಸ್ಕೊಳಮ್ಮ ಇಲ್ಲಿ, ಊರರೆಲ್ಲ ಸೇರಿ ಆ ಅಜ್ಜಿಯ ತಿಥಿ ಸಮಾಧಿ ಮಾಡಿಬಿಡ್ತಾರೆ, ಅಂತ್ಯಕ್ರಿಯೆ ನಡೆಸ್ತಾರೆ. ಮೂರ್ನಾಲ್ಕು ವರ್ಷ ಆಗುತ್ತೆ ಮಕ್ಕಳೇ. ಇವ್ರಿಗೊಂದು ಆಫೀಸರ್ ಪ್ರಮೋಷನ್ ಬೇಕಾಗಿರುತ್ತೆ, ಅದಕ್ಕೆ ಪಂಚನಾಮೆ ಬೇಕಾಗಿರುತ್ತೆ ಇಂಡಿಯನ್ ಆಕ್ಟ್ ಪ್ರಕಾರ. ಆ ಊರಿಗೆ ಹೋಗ್ತಾನೆ, ಆ ಮನೆ ಮುಂದೆ ಪಾಳು ಬಿದ್ದಿದೆ, ಪಕ್ಕದವ್ರನ್ನ ಕೇಳ್ತಾನೆ, ಇಲ್ಲೊಂದು ಅಜ್ಜಿ ಇದ್ಲಲ್ಲ ಏನಾದ್ಲು ಅಂತ ಹೇಳಿ, ಅಮ್ಮ ಅಂತ ಕರೆಯಲ್ಲ. ಪಕ್ಕದವ್ರು ಬಂದು ಆ ಲೆಟ್ರ್ ಕೊಡ್ತಾರೆ. ಆ ಅಜ್ಜಿ ಪೊರಿಕೊಂಡು ನೋಡ್ತಾನೆ, ಪೇಪರ್ ಓಪನ್ ಮಾಡ್ತಾನೆ, ಮಗನೇ ಥೂ ನಿನ್ನ ಮಗ ಅನ್ಲಿಕ್ಕೂ ನನಗೆ ನಾಚಿಕೆ ಆಗತ್ತೆ, ನನ್ನ ಗಂಡ ಕುಡಿದು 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 ಸತ್ತೋದ, ನಿನ್ನನ್ನು ನನ್ನ ಮಡ್ಲಿಕ್ಕೆ ಕೊಟ್ಬಿಟ್ಟು ನಾನು ಅವತ್ತೇ ಸತ್ತೋಗ್ಬೇಕಾಗಿತ್ತು. ಕೊನೆಗೆ ನಾನು ಚೆನ್ನಾಗಿದ್ದೆ, ನೀನು ಚೆನ್ನಾಗಿದ್ದೆ, ಕೂಲಿನಾಲಿ ಮಾಡ್ತಿದ್ದೆ, ಆ ಮಾಳಿಗೆ ಮೇಲೆ ಆ ಕಾಳು ಒಣ ಹಾಕಿದ್ದೆ, ಆ ಮಾಳಿಗೆ ಮೇಲೆ ಕಾಳು ಒಣ ಹಾಕಿದಾಗ ನಿನ್ನನ್ನು ಕರ್ಕೊಂಡೋಗಿ ಕೂರಿಸ್ಕೊಂಡಿದ್ದೆ. ನಾನು ಕೆಳಗಡೆ ಮತ್ತೆ ಕಾಳು ತರೋಣ ಅಂತ ಏಣಿ ಹಿಡಿದು ಕೆಳಗಡೆ ಕೇಳಿದೆ, ನೀನ್ ಮೇಲಿಂದ ದಬ್ ಅಂತ ಕೆಳಗಡೆಗೆ ಬಿದ್ದೆ, ನಿನ್ನ ಎರಡೂ ಕಣ್ಣು ಹೊರಟೋಯ್ತು. ನಾನು ಸುಮ್ಮನೆ ಆಗ್ಬೇಕಾಗಿತ್ತು, ಆದ್ರೆ ನನ್ನ ವಯಸ್ಸಾಗಿದೆ, ನನಗೆ ಕಣ್ಣಿದ್ದೇ ಪ್ರಯೋಜನ ಅಂತ ಹೇಳಿ ನನ್ನ ಎರಡೂ ಕಣ್ಣುಗಳನ್ನ ನಿನಗೆ ಕೊಟ್ಟೆ, ನಾನೆಲ್ಲ ಕುರುಡಿ ನೀನ್ ಕಣು ಅಂತ ಹೇಳ್ತಾರೆ. ಮಕ್ಕಳೇ ಯೋಚನೆ ಮಾಡಿ, ಅವನಿಗೆ ಜ್ಞಾನೋದಯ ಆಗತ್ತೆ, ಅಷ್ಟೊತ್ತಿಗೆ ಅಜ್ಜಿ ಇರಲ್ಲ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇಡೀ ಜಗತ್ತಲ್ಲಿ ಏನ್ ಬೇಕಾದ್ರೂ ತರ್ಬೋದು, ಹೆತ್ತ ತಾಯಿಯನ್ನ ಮತ್ತೆ ತರ್ಲಿಕ್ಕೆ ಸಾಧ್ಯ ಆಗಲ್ಲ. ತಂದೆ ತಾಯಿಗೆ ನೋವು ಆಗ್ದಂಗೆ ನಡ್ಕೊಳ್ಳಿ, ಮಾನವೀಯ ಮೌಲ್ಯಗಳನ್ನು ಬೆಳೆಸ್ಕೊಳ್ಳಿ. ಈಗಲೂ ತಂದೆ ತಾಯಿ ನೀವೇನಂತೀರಿ? ಹಾ, ಹಿಂದಿನ ಕಾಲದವ್ರು ನೀವು, ನೀವು ಕಷ್ಟ ಬಿದ್ದಿದ್ರಿ, ನಮಗೂ ನಿಮಗೂ ಏನ್ ಸಂಬಂಧ ಇಲ್ಲ. ಅವ್ರು ಅಷ್ಟು ಕಷ್ಟ ಬಿದ್ದು ಬೆಟ್ಟದಷ್ಟು ಕಷ್ಟವನ್ನು ಗಟ್ಟಿ ಮನದಿ ತಾಳ್ವಳ್ಳವಳು ಕಂದಗೂಸುಗ ಅಂತ ಎಷ್ಟು ಕಷ್ಟ ಬಿದ್ದಿರ್ತಾಳೆ ತಾಯಿ. ಮಕ್ಕಳೇ, ನಾನು ಇಷ್ಟು ತಿರುಗಲಿಕ್ಕೆ ಕಾರಣ ಯಾರು ಗೊತ್ತಾ? ನನ್ನ ತಾಯಿಗಾದ ಒಂದೇ ಒಂದು ಅವಮಾನದಿಂದ ಇಷ್ಟು ಸೆಕೆಂಡ್ ಸೆಕೆಂಡ್ ಸುತ್ತಾ ಇದ್ದೀನಿ, ಬೇರೆ ಹೆಣ್ಮಕ್ಳಿಗೆ ಆಗ್ಬಾರ್ದು ಅಂತ. ಅರ್ಥ ಮಾಡ್ಕೊಳ್ಳಿ, ಯಾರೋ ದೇವಮಾನವ ನಮ್ಮ ತಾಯಿ ಮೇಲೆ ದೇವ್ರು ಬರುತ್ತೆ ಅಂತ ಹೇಳಿ ನಮ್ಮ ತಾಯಿನ ಬೆತ್ತಲೆ ಮಾಡ್ದ. ನಾನು ಚಿಕ್ಕ ಐದನೇ ಕ್ಲಾಸಲ್ಲಿ ಆರನೇ ಕ್ಲಾಸಲ್ಲಿ ಇದ್ದಾಗ ಆಗಾದ ಒಂದು ಅವಮಾನದಿಂದ ನಿರಂತರವಾಗಿ ಈ ಚರ್ನಿಯಲ್ಲಿ ಹೋಗ್ತಾ ಇದ್ದೀನಿ. ಬನ್ನಿ, ಮೋಸ ಮಾಡಬೇಡಿ, ಸುಳ್ಳು ಹೇಳಬೇಡಿ, ಇಡೀ ಸಮಾಜಕ್ಕೆ ಘಾತಕತನ ಬರಿಬೇಡಿ, ಆದರ್ಶ ಮಕ್ಕಳಾಗಿ. ನಾನು ಅದಕ್ಕೆ ಹೇಳ್ತೀನಿ, ಬುದ್ಧಿವಂತರು ವಿದ್ಯಾವಂತರಿಗಿಂತ ಪ್ರಜ್ಞಾವಂತರಾಗಿ ಅಂತ.